ಓ ಅನಿಲ್ ಅವರಿಂದ ಉತ್ತಮ ಡ್ಯಾಶ್. ಏ ಜರ್ಸಿ ಓಲ್ಡ್. ಏ ಮಗ ರೈಡರ್ ಔಟ್ ರೈಡರ್ ಔಟ್. ಏ ಬರೇ ಅನಿಮೆ ಹೊರಗೆ ಬೇಕಾಡೆ ವಿಡಿಯೋ ಮಾಡೋದಿದ್ದಿಲ್ಲ ಸರಿ.
ರೈಡ್ ಹಾಕಿ ಮಾಡಿ ವಿಡಿಯೋ.
ಎಲ್ಲ ಮಾಡಿ ಮುಗೀತ ಅದು ಕಟ್ಟಾಗಲ್ಲಂಗ. ಹ್ಮ್ ಅದು ಒತ್ತ ಹಾ ಹಿಂಗ ಹಂಗ ಆತನ.
ಹಂಗಲ್ಲ, ಹಿಂಗ ಇಲ್ಲಿ ಇಲ್ಲಿ ಗೊತ್ತ ರೈಡ್ ಹಾಕ್ಲಾರ್ದಾಗ ಹಂಗ ಸುಳ ವೇಸ್ಟ್ ಆಕೈತಿ, ಲೆಂತ್ ಆಕೈತಿ.
ಹಾ ಓಕೆ. ಏ ಬಾಯ್ ಮಾಡಂಗಿಲ್ಲ. ಏ ತಮ್ಮ ಜರ್ಸಿ ಹಿಡಿಯಂಗಿಲ್ಲ ಅನಿಲ್ ನೀ. ಓ
ಅಮಿತ್ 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 ಅಮಿತ
ಹಂಗ ಇದು ಐಫೋನ್ದಾಗ ವಿಡಿಯೋ ಅಂದ್ರ ಹಂಗ ಪೇಡೆ ಏನ್ ಮಾಡ ಕಬಡ್ಡಿ ನೋಡು ಮಾರ. ಏ ಹಚ್ಕೋಬಿಲ್ಲ ಒಬ್ರ ಮಾಡ್ಬೇಕಿದ್ನ ಬಾಳ್ ಮಾಡಂಗಿಲ್ಲ ಸುಮ್ಮನೆ. ಓ ಅಯ್ಯೋ ಉತ್ತಮ ಟ್ಯಾಕಲ್.
ಹೌದು ಯಪ್ಪ, ಕೈ ಹಿಡಿದಿಲ್ಲ ಕುಣಿ.
ಏ ಯಾವ ಹೊಲಸ್ ಬೇವ? ಏ ಯಾವ ಬೇವ? ಓಯ್ ವಿಡಿಯೋ ಮಾಡಿ ತಮ್ಮ ಇಲ್ಲಿ ಮತ್ ಸೋಳ ನೋಡ್ಲಿ ದೋ ನಂಬರ್ ಮಾಡಲ್ಲ ದರ್ಯಾಪ.
ಕೈಲ ಬಳಸ್ ಮಾಡತಾನ ಅಪ್ಪ ಹೊಡಿ.
ಉಯ್ಯೋ ಆರ್ಮಿ ಗಡಿ ಏನಿದೆ?
ಏ ಆಡ್ತೀನಿ ಒಳಗಡ ಹಿಂಗೈತೆ.
ಏ ಮಗ ನೆಕ್ಸ್ಟ್ ರೈಡ್ ಅವನ ಔಟ್ ಮಾಡತ್ತೇಳ ಕಪ್. ಏ ಏ ಏ ಜಾಸ್ತಿ ಬಿಡ
ಏನಿರ್ಬೋದು ಏನಿರ್ಬೋದು ಏ ಸರಿ ಬೈ ಕಡಿಲ್ಲ ಅಲ್ಲಿ.
ಬಾ ತಮ್ಮ ಬಾ ಟೈಮ್ ಆತ್ ಬಾ ಎಷ್ಟೊತ್ತಾಗ ಸಂಚನ ಮಾಡ್ದನ. ಏ ಎಲ್ಲಾ ನಡೀತೈತೆ ಅದಕ್ಕೇನಾಗಲ್ಲ. ಏ ಮರ ಅದಕ್ಕೇನಾಗತ್ತಾರ. ಏ ಏ ವ್ಯಾಪಾರಿ ಏನ್ ಮಾಡತ್ತೀನಿ ಹೋಲ. ಅವ್ನ್ ಬರವಲ್ಲ ಬಿಸಿದು ತಾನ ವಿಡಿಯೋ ಮಾಡು ಬಾ ಅಂದ್ರ ನೋಡಿ ಮರ ಹೋಗತ್ತಾನ. ರನ್ನಿಂಗ್ ಕ್ವಾದ್ನ ಎದಕ್ ಮಾಡತ್ತಾನ. ಯಾ ಬಿಡಿತಾನ ನೀನ್ ದೂರ ಸರಿ ಹಿಂಗ ಬಿಡ್ದಾನ.
ಸೋಚುದು ಹುಡುಗ ಜರಿದಾರ ಆಡೈತ್ ಸ್ವಲ್ಪ.
ಶಬಾಷ್ ಹಂಗ ವಿಡಿಯೋ ಮಾಡಿ
ಅಪ್ ಮಾಡಬೇಕು.
ದರ್ಯಾಪ್.
ಏ ಏನ್ ಲಾಂಬೆ ತಮ್ಮ ತುಮ್ಮ ಶಬಾಷ್ ಉತ್ತಮ.
ಸರ್, ಯಾವ ಟೀಮ್ ರೀ ಇದು?
ಇದು ಈಚೆ ಕಡೆದ ದರ್ಯಪ್ಪ ಕುರಿ.
ಇಲ್ಲ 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 ಇಲ್ಲ.
ವಾ, ಆರ್ಮಿ ದರ್ಯಪ್ಪ ಕೋರಿ ಫ್ಯೂಚರ್ ಆರ್ಮಿ ಅವರು. ಏ ಗುಡಿಯ, ನಿಮ್ ಪಾಪ ಫೋನ್ ಹಚ್ಚಾನ.